ವೇದ ಮಂತ್ರಗಳ ಅದ್ಭುತ ರಹಸ್ಯ, ದೆವ್ವ ಭೂತ ಪಿಶಾಚಿಗಳು.
ಅಬ್ಬಬ್ಬಬ್ಬಬ್ಬ, ಏನ್ ಕಾನಪ್ಪ ಇದು ಅಂತೀನ. ಹೆಸ್ರಿಗೆಷ್ಟ ಇದು ದೇವ್ರ ಕಾಡು. ಇದ್ರೊಳಗೆ ಕಾಲಿಟ್ನಪ್ಪ ಅಂತಂದ್ರ ಗುಮ್ಮನ್ ಕಾನು. ಇದ್ರೊಳಗೆ ಏನಾರ ಜೀವಂತವಾಗಿ ಕಾಲಿಟ್ನಪ್ಪ ಅಂತಂದ್ರ ವಾಪಸ್ ಎಣವಾಗಿ ವಾಪಸ್ ಹೋಗೋದಂತೆ ನಾನು.
ಅಣ್ಣ ಅಣ್ಣ, ಅಲ್ಲಿ ಹೋಗ್ಬೇಡಣ.
ಯಾಕಪ್ಪ?
ಅಲ್ಲಿ ದೇವ್ರ ಕಾಡು ಇದೆ ಅಣ್ಣ.
ದೇವ್ರ ಕಾಡ?
ಅಣ್ಣ, ಅಲ್ಲಿ ಹೋದ್ರೆ ಯಾರು ವಾಪಸ್ ಬಂದಿಲ್ಲ ಅಣ್ಣ.
ಯಾಕೋ ಅಲ್ಲಿ ಅಂಥದ್ದೇನಿದೆ?
ಅಲ್ಲಿ ವಿಚಿತ್ರವಾದ ಕಾಡಿದೆ ಅಣ್ಣ.
ಅಯ್ಯೋ, ಇಂಥ ವಿಚಿತ್ರನೆಲ್ಲ ನಾ ಎಷ್ಟು ನೋಡಿಲ್ಲ. ಹೋಗೋ, ನೀನಿನ್ನು ಚಿಕ್ಕವನಿದ್ಯಾ, ಹೋಗೋ ಹೋಗೋ.
ಹೋಗ್ ಹೋಗು, ನೀನ್ ಅನುಭವಿಸ್ತಾ ಹೋಗು.
ವಿಚಿತ್ರ ಅಂತೆ, ದೇವ್ರ ಕಾಡಂತೆ. ನಮ್ ಜನ ಎಂತ ಜನ ಮರಯ, 21ನೇ ಶತಮಾನದಲ್ಲೂ ಇಂಥ ಮೂಢನಂಬಿಕೆ ನಂಬ್ಕೊಂಡು ಜೀವನ ಮಾಡ್ತಾ ಇದಾರೆ. ಏನಪ್ಪ ಇದು? ಆದ್ರೂ ಈ ತರ ನನ್ಗೆ ಯಾವತ್ತೂ ಕಾಡಿದ್ದಿಲ್ಲ. ಯಾಕೆ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ? ಪೆಟ್ರೋಲ್ ಬೇರೆ ಫುಲ್ ಇದೆ. ಯಾವತ್ತು ನನ್ನ ಗಾಡಿ ಕೈ ಕೊಟ್ಟೇ ಇರಲಿಲ್ಲ. ದಿಢೀರ್ನೆ ಎದೆ ಮೇಲೆ ಏನೋ ಬಂದಂಗಾಯ್ತು. ಏನು ನಂಬೋಕೆ ಆಗ್ತಾ ಇಲ್ಲ. ಯಾಕೆ ಬೈಕ್ ಸ್ಟಾರ್ಟ್ ಆಗ್ತಾ ಇಲ್ಲ? ಆ ಹುಡುಗ ಹೇಳಿದ್ದಕ್ಕೂ ಇಲ್ಲಿ ನಡೀತಾ ಇರೋದಕ್ಕೂ ಒಂದಕ್ಕೊಂದು ಸಂಬಂಧ ಇದೆ ಅನ್ಸುತ್ತೆ.
ಹಾಳಾದ್ ಇದು ಯಾವ್ದೋ ಕಾಡ್ ಕೊಂತ ತಂದು ಹಾಕಿದ್ದಾರೆ. ಇಲ್ಲ ನಾನು ಸತ್ತಿದ್ದೀನೋ ಬದುಕಿದ್ದೀನೋ ಅಂತ ನಮ್ಮ ಆಫೀಸರ್ಗೆ ಫೋನ್ ಮಾಡಿದ್ರು ಕೂಡ ಫೋನ್ ಬೇರೆ ಹೋಗ್ತಿಲ್ಲ. ಏನ್ ಮಾಡೋದು?
ಹೊಸ ಸಾಹೇಬ್ರು ಬೇರೆ ಬರ್ತೀನಿ ಅಂತ ಹೇಳಿದ್ರು, ಇವತ್ತು ಟೈಮ್ ಬೇರೆ ಆಗ್ತಾ ಬಂತು, ಬರ್ತಾರೋ ಏನಿಲ್ವೋ ಏನೋಪ್ಪ. ಈ ಜಾಗದ ಬಗ್ಗೆ ತಿಳ್ಕೊಂತೀನಿ ಅಂತೇಳಿ ವಿಚಾರಣೆ ಮಾಡ್ತೀನಿ, ಪತ್ತೆ ಹಚ್ತೀನಿ ಹಾಗೆ ಹೀಗೆ ಅಂತೇಳಿ ಬಂದವ್ರ ಆಫೀಸರೆಲ್ಲ ಅವರೇ ಪತ್ತೆ ಆಗಿ ಹೋದ್ರು. ಈ ಹೊಸ ಆಫೀಸರ್ ಕತೆ ಇನ್ನೇನೋ ಏನೋ, ಇನ್ನು ಪತ್ತೆ ಹಚ್ತಾರೋ ಅಥವಾ ಅವರೋ ನಾಪತ್ತೆ ಆಗ್ತಾರೋ ಆ ದೇವ್ರಿಗೆ ಗೊತ್ತು. ಸರ್, ನನ್ನ ಹೆಸರು ಕಾನ್ಸ್ಟೇಬಲ್ ಮುನಿಯಪ್ಪ ಅಂತ ಸರ್. ಸರ್, ಈ ಜಾಗದಲ್ಲಿ ಏನೇನೋ ನಿಗೂಢವಾಗಿ ಭಾಳ ನಡೆಯುತ್ತೆ ಸರ್. ಈ ಜಾಗದ ಬಗ್ಗೆ ಪತ್ತೆ ಹಚ್ತೀನಿ ಅಂತ ಬಂದ ಆಫೀಸರೆಲ್ಲ ಅವರೇ ನಾಪತ್ತೆ ಆಗೋದು ಸರ್.
ಹೌದಾ? ಈ ಕಾಡ್ ಬಗ್ಗೆ ನಾನು ಕೇಳ್ಪಟ್ಟೆ. ಏನ್ರಿ ಆ ಕಾಡ್ ಹೆಸರು?
ಸರ್, ಅದ್ರ ಹೆಸರು ದೇವ್ರ ಕಾಡು ಅಂತ ಸರ್. ಹಗಲೊತ್ತು ಮಾತ್ರ ಬರೀ ದೇವ್ರ ಕಾಡು ಸರ್, ರಾತ್ರಿ ಆದರೆ ದೇವ್ಗಳ ಕಾಡು ಸರ್ ಅದು. ಆ ಜಾಗಕ್ಕೆ ಹೋಗಕ್ಕೆ ಎಲ್ಲರೂ ಭಯ ಪಡ್ತಾರೆ, ತುಂಬ ಅಂದ್ರೆ ತುಂಬ ಭಯ ಪಡ್ತಾರೆ ಸರ್.
ಹೌದಾ? ಆ ಕಾಡ್ ಎಲ್ಲಿದೆ ಬನ್ನಿ ತೋರ್ಸಿ.
ಸರ್ ಬನ್ನಿ ಸರ್. ಸರ್, ಈ ಜಾಗದಲ್ಲಿ ತುಂಬ ಕೊಲೆಗಳಾಗಿದೆ ಸರ್. ಆ ಕೊಲೆಗಳ ಆದ ಬಾಡಿಗಳನ್ನೆಲ್ಲ ದೆವ್ವನೇ ತಿನ್ಕೊಂತ ಊರೆಲ್ಲ ಮಾತಾಡ್ತಾರೆ ಸರ್.
ಹೌದಾ?
ಇಲ್ಲಿ ಬಂದವರೆಲ್ಲ ಆಫೀಸರೆಲ್ಲ ನಾಪತ್ತೆ ಸರ್.
ಇದೇನಾ ಆ ಕಾಡ್ ಅಂದ್ರೆ?
ಹ್ಞೂ ಸರ್, ಇದೇ ಆ ದೇವ್ರ ಕಾಡು. ಈ ಜಾಗದಲ್ಲೆಲ್ಲ ತುಂಬ ಕೊಲೆ ಆಗಿದೆ ಸರ್. ಈ ಕೊಲೆ ಮಾಡ್ತಿರೋದೆಲ್ಲ ಅದೇ ಹೇಳಿದ್ನ ಸರ್ ಅವಾಗಲೇ, ಆ ದೆವ್ವನೇ ಅಂತ. ಆ ದೆವ್ವ ಇರೋದು ಅಲ್ಲಿ ಮನೆ ಕಾಣಿಸ್ತಿದೆಯಲ್ಲ ಸರ್, ಅದ್ರ ಹತ್ರನೇ ಸರ್ ಇರೋದು. ಅಲ್ಲೆಲ್ಲ ಜನ ಹೋಗಿ ತುಂಬ ಭಯ ಪಡ್ತಾರೆ ಸರ್. ಸರ್, ಅಲ್ಲಿ ಕಾಣಿಸ್ತಿದೆಯಲ್ಲ ಅಲ್ಲೇ ಸರ್ ಎಲ್ಲ ಭೂತ ದೆವ್ವ ಎಲ್ಲ ವಾಸವಾಗಿರೋದು.
ಅದೇನ್ರಿ ನಾರ್ಮಲ್ ಟ್ಯಾಂಕ್, ಅದ್ರಲ್ಲಿ ಏನಿದೆ?
ಸರ್, ನಿಮ್ಗೆ ಗೊತ್ತಿಲ್ಲ, ನಾನೇ ಸುಮಾರು ಸರಿ ಎಲ್ಲ ಕಿರ್ಚಾಡೋದು ವಿಚಿತ್ರವಾದ ಸೌಂಡೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ ಸರ್. ನನಗಿಲ್ಲಿ
ಅದೇನ್ ಈ ಕಾಲದಲ್ಲಿ ಏನ್ ಸೌಂಡ್ ಇರುತ್ತೆ ಏನು?
ಸರ್, ನೀವೆಲ್ಲ ನಿಮ್ಗೆ ಗೊತ್ತಿಲ್ಲ, ನೀವೆಲ್ಲ ಇವಾಗ ಬಂದಿದ್ದೀರಾ, ಇನ್ನೆಲ್ಲ ನೋಡ್ತೀನಿ ಅಂತ ಎಷ್ಟೋ ಜನ ಆಫೀಸರ್ ಬಂದ್ರು ಕೂಡ ಅಲ್ಲಿ ಹೋದವ್ರು ಕೂಡ ತಿರ್ಗಾ ಪತ್ತೆ ಇಲ್ಲ ಸರ್.
ಬನ್ನಿ ನೋಡ್ಕೊಂಡ್ ಬರೋಣ.
ನಾನು ಬರಲ್ಲ ಸರ್ ಅಲ್ಲಿಗೆಲ್ಲ.
ಇಲ್ಲೇ ರೀ, ಹಂಗಿದ್ರೆ ನಾ ಹೋಗಿ ನೋಡ್ಕೊಂಡ್ ಬರ್ತೀನಿ.
ಸರ್, ಸುಮ್ಮನೆ ಏನಕ್ಕೆ ರಿಸ್ಕ್ ಬೇಡ ಸರ್, ಹೋಗ್ಬಿಡಿ. ಅಲ್ಲೆಲ್ಲ ಭೂತ ಗೀತ ಅಂತ ಎಲ್ಲ ಸುಮಾರು ಇದೆ ಸರ್, ಸುಮ್ಮನೆ ಏನಕ್ಕೆ ಹೋಗ್ತೀರಾ, ಬೇಡ ಹೋಗ್ಬಿಡೋಣ ಬನ್ನಿ ಸರ್, ಸುಮ್ಮನೆ ಬೇಡ
ಇಲ್ಲೇ ರೀ, ಇಲ್ಲೇ ರೀ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ.
ಸರ್. ನನ್ನ ಮಾತು ಕೇಳಿ ಸರ್. ಸರ್ ಸರ್ ಬೇಡ ಬಂದ್ಬಿಡಿ ಸರ್, ಸುಮ್ಮನೆ ಏನಕ್ಕೆ ರಿಸ್ಕು. ಇದೇ ಜಾಗದಲ್ಲಿ ಸರ್ ಆ ಜೋಡಿ ಹಣಗಳು ಇದೇ ಜಾಗದಲ್ಲಿ ಇದ್ವು ಸರ್.
ಹೌದಾ?
ಹ್ಞೂ ಸರ್.
ಎರಡೇ ಬಾಡಿನ ಸಿಕ್ಕಿದ್ದು, ಮಿಕ್ಕಿದ್ದ ಹೆಣಗಳು ಎಲ್ಲಿ ಹೋದ್ವು?
ಸಾರ್ ಅದೇ ಗೊತ್ತಿಲ್ಲ ಸಾರ್. ಆ ಬಾಡಿ ಏನಾಯ್ತು, ಏನ್ ಮಾಡಿದ್ರು, ಯಾರು ಏನ್ ಮಾಡಿದ್ರು ಅಂತ ಒಂದು ಗೊತ್ತಾಗ್ತದೆ ಸರ್. ಅಟ್ಲೀಸ್ಟ್ ಆ ಬಾಡಿ ಎಲ್ಲಿರೋ ಮೂಳೆ ಯಾರು ಸಿಗ್ಬೇಕು ತಾನೇ, ಆ ಮೂಳೆ ಕೂಡ ಸಿಕ್ಕಿಲ್ಲ ಸಾರ್.
ಆಫೀಸರ್ ಏನ್ ಕೆಲಸನ ಮಾಡಿಲ್ವಾ ಅವರು?
ಸರ್ ಅದ್ರ ಬಗ್ಗೆ ತಿಳ್ಕೊಂತೀನಿ ಅಂತ ಬಂದ ಆಫೀಸರ್ ಕೂಡ ಅವ್ರು ನಾಪತ್ತೆ ಆಗ್ಬಿಟ್ರು ಸರ್.
ಬನ್ನಿ ನೋಡೋಣ ನಾವು.
ಸಾರ್ ಬನ್ನಿ ತೋರಿಸ್ತೀನಿ ನಿಮ್ಗೆ ಅಲ್ಲಿ ಒಂದ್ ಸ್ವಲ್ಪ. ಸಾರ್ ಈ ಫುಲ್ ಹೊಳೆ ಎಲ್ಲ ಆ ಕಾಡು ತೊಟ್ಟ ತುದಿವರೆಗೂ ಇದೆ ಸರ್. ಆದ್ರೆ ಬಾಡಿ ಮಾತ್ರ ಎರಡು ಬಾಡಿ ಮಾತ್ರ ಸುತ್ತ ಹುಡುಕಿದ್ರು ಕೂಡ ಎರಡು ಬಾಡಿ ಮಾತ್ರ ಸಿಕ್ಕದ್ ಮಾತ್ರ ಅಲ್ಲಿ ಸರ್. ಮಿಕ್ಕಿದ ಬಾಡಿಗಳು ಏನೋ ಅದು ಏನು ಅಂತ ಒಂದ್ ಸ್ವಲ್ಪನೂ ಸಿಗ್ತಿಲ್ಲ ಸರ್. ಸರ್ ನೀವು ಈ ಕಾಡಿನ ಬಗ್ಗೆ ಎಷ್ಟೇ ತನಿಖೆ ಮಾಡಿದ್ರು ನಿಮ್ಗೆ ಇಲ್ಲಿ ಒಂದು ಮಾಹಿತಿ ಕೂಡ ಸಿಗಲ್ಲ.
ನೋಡ್ರಿ ಮುನಿಯಪ್ಪ, ನಾ ಎಲ್ಲ ಆಫೀಸರ್ ತರನೂ ಅಲ್ಲ. ಇದರಿಂದ ಯಾರ ಕೈವಾಡ ಇದೆ, ಇಲ್ಲ ದೆವ್ವದ ಕೈವಾಡ ಇದೇನೋ, ಇಲ್ಲ ಮನುಷ್ಯರ ಕೈವಾಡ ಇದೇನೋ ಅನ್ನೋದನ್ನ ನಾ ಪತ್ತೆ ಹಚ್ಚೇ ಹಚ್ತೀನಿ. ಇದನ್ನೆಲ್ಲ ಕಂಡು ಹಿಡ್ದೆ ಹೋದ್ರೆ ನಾ ಈ ಕೆಲ್ಸಕ್ಕೆ ರಿಸೈನ್ ಮಾಡಿಬಿಡ್ತೀನಿ.
ಇಟ್ಟ ಭಾರಿ ಬರ್ತ ಪ್ಲೇಸ್ ಭಾರಿ ಐತೆ. ಬಾ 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 ಬಾ, ಹುಡ್ರನ್ ಕರ್ಕೊಂಬರ್ಬೇಕಪ್ಪ ಇಲ್ಲಿ, ಬರಬ್ಬರಿ ಐತೆ. ಹ್ಞೂ ಅಕ್ಕ ಫೋಟೋ ತಕ್ಕನದ ಒಮ್ಮೆ ಈಸ್ ಹೊಡೆದು ಬಿಟ್ರೆ ಆ ತಡಿ ಯಾರು ಕೆಟ್ಟ ಬಿಸಿಲೂನು ಐತೆ, ಒಮ್ಮೆ ಮುನಿಗೆ ಬಂದ್ಬಿಡಣ, ಯಾರೂ ಇಲ್ಲ.
ಏಯ್ ಇಲ್ಲಿ ಬಾ ಇಲ್ಲಿ, ಏನ್ ಮಾಡ್ತಿದ್ದಿ ಇಲ್ಲಿ?
ಜಳಕ ಮಾಡ್ತೀವಿ.
ಇದೆಲ್ಲ ರಿಸ್ಟ್ರಿಕ್ಟೆಡ್ ಏರಿಯಾ, ಇಲ್ಲಿ ಯಾರು ಬರಂಗಿಲ್ಲ, ಇಲ್ಲಿ ಜಾಸ್ತಿ ಹೊತ್ತು ನಿಲ್ಲಂಗಿಲ್ಲ, ಹೋಗು ಇಲ್ಲಿಂದ ಹೋಗು ಬೇಗ.
ಇಲ್ಲಿ ಒಮ್ಮೆ ಆರು ಉಕ್ಕಿದ್ವಲ್ರಿ.
ಏಯ್ ಒಮ್ಮೆ ಒಮ್ಮೆ ಇಲ್ಲ, ಇಲ್ಲೆಲ್ಲ ನಿಲ್ಲಂಗಿಲ್ಲ, ಹೋಗ್ತಿರ್ಬೇಕು ಸುಮ್ನೆ.
ಆಯ್ತು ಬಿಡ್ರಿ. ಒಮ್ಮೆ ಮೈ ತುಕ್ಕೊಂಡು ಹೋಗ್ಬೇಕಂದ್ರೆ ಪೊಲೀಸ್ ಕಾವಲು ಬಂದು ನಮ್ಮನ್ನು ಕಳಿಸ್ಬಿಟ್ನಲ್ವ ಮರೆ, ಎಂಥದ್ದು ಏನೈತೆ ಇಲ್ಲಿ.
ಏಯ್ ಏನೋ ಗೊಂಗ್ತಿದ್ಯಾ? ಇಲ್ಲ ತಿರುಗಿ ನೋಡಂಗಿಲ್ಲ, ಹೋಗ್ತಾ ಇರ್ಬೇಕಷ್ಟೇ. ಹೋಗ ಇಲ್ಲಿಂದ ಹೋಗ.
ಆಯ್ತು ಹೇಳ್ರಿ, ಹೊಂಟಿವಿ.
ಏನ್ರಿ ಮುನಿಯಪ್ಪ, ಇಷ್ಟೊತ್ತಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಸರ್ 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 ಇಷ್ಟೊತ್ತಲ್ಲಿ ನೀವು ಇಲ್ಲಿ?
ಏನ್ ಮಾಡ್ತಾ ಇದ್ದೀರಾ ನೀವು?
ಸರ್ ಅದೇ ಪತ್ತೆದಾರಿ ಕಾದಂಬರಿ ಓದ್ತಿದ್ದೆ ಸರ್.
ನಮ್ದೇ ಒಂದು ಪತ್ತೆದಾರ ಇದೆ, ನೀವು ಕಾದಂಬರಿ ಓದ್ತಾ ಇದ್ದೀರಲ್ಲ.
ಸರ್ ಅದೇ ಸರ್, ನಾವಿಬ್ಬರು ನಡೆಸ್ತಿರೋ ಕೇಸ್ಗೆ ಏನಾದ್ರು ಹೆಲ್ಪ್ ಆಗುತ್ತೆ ಅಂತ ಪತ್ತೆದಾರಿ ಓದ್ತಿದ್ದೀನಿ ಸರ್.
ಓದಿ ಓದಿ, ಏನಾರ ಹೆಲ್ಪ್ ಆಗಂಗೆ ಮಾಡಿ. ರೀ ಮುನಿಯಪ್ಪ, ನಾ ಈಗ ಕಾಡ್ ಕಡೆ ಹೋಗ್ತಾ ಇದ್ದೀನಿ, ನೀವು ಬೆಳಿಗ್ಗೆ ಬಂದ್ಬಿಡಿ, ನಾನು ಅಲ್ಲೇ ಇರ್ತೀನಿ.
ಸರ್ ಈ ಟೈಮಲ್ಲಿ ಕಾಡ್ ಕಡೆನಾ?
ಹಾ, ಹೋಗ್ತಿದ್ದೀನಿ, ನೀವು ಬೆಳಿಗ್ಗೆ ಬನ್ನಿ ಬೇಗ.
ಹ್ಞೂ ಹೋಗಿ ಹೋಗಿ, ನನ್ನ ಮಾತೆಲ್ಲಿ ಕೇಳ್ತೀರಾ? ಹಳೆ ಆಫೀಸರ್ ಕೂಡ ಇದೇ ಥರ ನೈಟ್ ಟೈಮಲ್ಲಿ ಹೋಗು ಪತ್ತೆ ಮಾಡ್ತೇನೆ ಅಂತ ಹೋದವರು ನಾ ಪತ್ತೆ ಆದರು. ನಿಮ್ದು ಅದೇನು ಕತೆನೋ, ನನ್ನ ಮಾತೆಲ್ಲ ನೀವೆಲ್ಲ ಎಲ್ರಿ ಕೇಳ್ತೀರಾ? ಆಫ್ಟರ್ ಆಲ್ ನಾನೊಬ್ಬ PC Muniyappa. ಹಾಂ, ನೀವೆಲ್ಲ ಗೊತ್ತಾಗತ್ತೆ ನಾಳೆ ಬೆಳಿಗ್ಗೆ ಏನು ಅಂತೇಳಿ.
ನಮಸ್ಕಾರ ಸರ.
ಹ್ಞೂ ಸರ್.
ಬರ್ರಿ ಸರ. ಅಲ್ಲ ಸರ, ನಿನ್ನೇನ ಆ ದೇವ್ರ ಕಾಡಿನೊಳಗ ಮತ್ತೆ ವ್ಯಕ್ತಿನ ಮಿಸ್ ಆಗ್ಯಾನಂತಲ್ರಿ ಸರ. ನಮ್ಮೂರಾಗ ಬೆಳಗ್ಗಿದ್ದ ಮಂದಿ ಎಲ್ಲಾರು ಹಂಗ ಮಾತಾಡಕತ್ಯಾರ, ಒಟ್ಟ ಏನೂ ಸಿಕ್ಕಿಲ್ಲ ಅಂತಲ್ಲ, ಹುಡುಕಾಕತ್ಯಾರ, ಜನ ಮಾತಾಡಕತ್ಯಾರ. ಆ ಬಾಡಿನ ಮಿಸ್ ಆಗೈತೆ ಅಂತಲ್ರಿ. ಆದ್ರ ಆ ಗಾಡಿ ಮಾತ್ರ ಅಲ್ಲೇ ಐತಂತಲ್ರಿ ಸರ. ಏನ್ರಿ ಇದು, ಒಂದು ಗೊತ್ತಾಗೋಲ್ದಲ್ಲ.
ಸರ ಇದೇನು ಹೊಸ್ತಲ್ರಿ, ನಾನು ಬಂದು ಇಲ್ಲಿ 3-4 ವರ್ಷ ಆಯ್ತು. ರಾತ್ರಿ ಆದ್ರೆ ಸಾಕು ಮಿಸ್ಸಿಂಗ್, ಅದ ಬೆಳಿಗ್ಗೆ ಎದ್ನಪ್ಪ ಅಂದ್ರೆ ಸರ್ಚಿಂಗ್ ಇಷ್ಟ ಆಗ್ಬಿಡತ್ತೆ. ಅದ್ರ ಬಗ್ಗೆ ವಿಚಾರಣೆ ಮಾಡ್ಬೇಕಂತ ಬಂದ ಆಫೀಸರ್ ಎಲ್ಲ ಅದ್ರ ಬಗ್ಗೆ ತಿಳ್ಕೊಳೋಷ್ಟ್ರಲ್ಲಿ ಅವರೇ ಮಿಸ್ಸಿಂಗ್ ಆಗಿ ಮತ್ತೆ ಹೊಸ ಆಫೀಸರ್ ಕೂಡ ಬರಕ್ಕೆ ಹೆದರ್ಕೊಂಡು ಟ್ರಾನ್ಸ್ಫರ್ ಆಗಿ ಹೋಗ್ಬಿಡ್ತಾರೆ.
ಅಯ್ಯೋ ಶಿವನ, ಇದು ಅಂತ ಮಾತ್ರಿ ಸಾಹೇಬ್ರ.
ಅದಕ್ಕೆ ನಮ್ಮ ಆಫೀಸರ್ ಎಲ್ಲ ಏನಂತಾರೆ ಸರ, ಇದು ಯಾರೋ ನಮ್ಮ ಆಫೀಸ್ ಕಡೆಯಿಂದ ಆಗದೇ ಇರೋ ಕೆಲಸ, ಈ ಕೇಸ್ನ ಯಾರು ಎನ್ಕ್ವೈರಿ ಮಾಡಕ್ಕೆ ಬರೋದೇ ಬೇಡ ಅಂತ ಬಿಟ್ಬಿಟ್ರು ಸರ್.
ಹ್ಞೂ ರೀ. ಓಹೋ ಹೋ ಹೋ, ಹಿಂಗಾದ್ರೆ ಇದಕ್ಕೆ ಪರಿಹಾರ ಹೆಂಗ್ರಿ ಸಾಹೇಬ್ರ? ಮತ್ತ
ನೀನು ನೋಡ್ಬೇಕು ಸರ್, ಮೇಲೆ ಆಫೀಸರ್ಗೆಲ್ಲ ನಾವು ಹೇಳಿದ್ದಾಯ್ತು ಎಲ್ಲ ಆಯ್ತು, ಮೇಲೆ ಆಫೀಸರ್ ಬಂದು ಏನು ಮಾಡ್ತಾರೆ ನೋಡೋಣ ಸರ್. ಇದೇ ಥರ ನಮ್ಮ ಆಫೀಸರ್ ಕೂಡ ಸರ ನಿನ್ನೆ ಮೊನ್ನೆ ಒಂದು ವಾರದಿಂದ ಸರ ಹೋಗಿ ಸರ್ಚಿಂಗ್ ಮಾಡ್ಕೊಂಬರ್ತೀನಿ ಅಂತ ರಾತ್ರಿ ಇನ್ವೆಸ್ಟಿಗೇಷನ್ ಮಾಡ್ಕೊಂಬರ್ತೀನಿ ಅಂತ ಹೋದವರು ಇನ್ನೂ ಬಂದಿಲ್ಲ.
ಹ್ಞೂ ರೀ. ಹ್ಞೂ,
ಇವತ್ತೇನೋ ಹೊಸ ಆಫೀಸರ್ ಬರ್ತಾರಂತೆ, ಅವರು ಬಂದು ಏನು ಕಿತ್ತು ಗುಡ್ಡೆ ಹಾಕ್ತಾರೆ ನೋಡ್ಬೇಕು ಸರ್. ಅದಕ್ಕೆ ನಾನು ಹೋಗಿ ಎಲ್ಲ ರೂಮ್ಗೆ ವ್ಯವಸ್ಥೆ ಮಾಡ್ಬೇಕಂತ ಆ ಕಡೆ ಹೊಂಟೀನಿ ಸರ. ಸರಿ ಸರ್, ನಾನು ಹೋಗಿ ಎಲ್ಲ ನೋಡ್ಕೊಂಡು ಹೊಸ ಆಫೀಸರ್ ಬಂದ ತಕ್ಷಣ ನಿಮ್ಗೆ ತಿಳಿಸ್ತೇನಂತೆ.
ಆಯ್ತು ಆಯ್ತು ರೀ. ಒಟ್ಟು ಅದಕ್ಕೊಂದು ಏನ್ರ ಪರಿಹಾರ ಕಂಡು ಹಿಡ್ರಿ.
ಅದ ಸರ್ ಬರ್ತಾರಲ್ಲ.
ಯಾಕಂದ್ರೆ ಜನ ಎಲ್ಲ ಭಾಳ ಭಯ ಬಿದ್ದು ಬಿಟ್ಟಾರ ಊರಾಗ. ಅದಕ್ಕೇನೈತೆ ನೋಡ್ರಿ ಅಂದಾರ, ಅದ್ರಾಗ ಮೊದಲ ಅದು ದೇವ್ರ ಕಾಡು ಅಂತ ಭಾಳ ನಿರ್ಜನ ಆಗೈತಿ, ಅದ್ರಾಗ ಭಾಳ ಭಯಾನಕನ ಐತ್ರಿ.
ಹಾಂ ಸರ್,
ಆದ್ರೆ ಅಲ್ಲಿ ಹೋದ್ರ ಬಂದಿಲ್ಲ ಅನ್ನೋದು ನಾವು ಮೊದ್ಲಾಗಿದ್ದನ್ನು ಸುದ್ದಿ ಕೇಳಿವಿ. ಆದ್ರೆ ಹಿಂಗೆ ಯಾಕೆ ಆಕತೈತಿ ಅನ್ನೋದು ಗೊತ್ತಾಗಲ್ದು. ಇದ್ರ ಹಿಂದೆ ಏನೋ ದೊಡ್ಡ ಕೈವಾಡ ಐತ್ರಿ ಸಾಹೇಬ್ರ.
ಅದ ಸರ ಈಗ ಅದ.
ಅದನ್ನ ನೀವು ಏನೈತೆ ಅದನ್ನ ಕಂಡು ಹಿಡಿಬೇಕು, ಅದ್ರ ರಹಸ್ಯ ಭೇದಿಸ್ಬೇಕು ನೋಡಿ ನೀವು.
ಹಾಂ ಸರ್,
ಅಂದಾಗ ಮಾತ್ರ ಊರ ನೆಮ್ಮದಿ ಇರ್ತೈತ್ರಿ. ಆಯ್ತು ರೀ, ಹೋಗಿ ಬರ್ರಿ ತಾ.
ಹೋಗ್ಬಿಡ್ತೀವಿ ಸರ್, ಬರ್ತೀವಿ.